ಮನದಲ್ಲೇ ಬಂದ ಎಲ್ಲ ನಾಗರಿಕ ಬಂಧುಗಳಿಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಹಾಗೆ ಭಾರತೀಯ ಭಾರತೀಯರಿಗೆ ಶುಭಾಶಯ ಪ್ರತಿ ಬಾರಿಯೂ ಗಣೇಶ ಹಬ್ಬ ಯಾವ ರೀತಿಯಿಂದ ಆಚರಿಸ್ತಾ ಇತ್ತು ಅಂದ್ರೆ ಸಂತೋಷ ಸಡಗರದಿಂದ ಆಚರಿಸ್ತಾ ಇದ್ವಿ ಈ ಗಣೇಶೋತ್ಸವ ಪ್ರಾರಂಭ ಆಗಿದ್ದು ಬಾಲಗಂಗಾಧರ ಸ್ವತಂತ್ರ ಹೋರಾಡ್ತಾ ಕಾರಣ ಏನಪ್ಪಾ ಅಂದ್ರೆ ಆಗ ನಮ್ಮನ್ನ ಗುಲಾಂಬರಾಗಿ ನೋಡ್ತಿರ್ತಕ್ಕಂಥ ಬ್ರಿಟಿಷರನ್ನ ನಮ್ಮ ದೇಶದಿಂದ ಹೊಡೆದೋಡ್ಸಕ್ಕೆ ಒಂದು ದೇಶ ಪ್ರತಿ ಒಂದು ವೇದಿಕೆ ಬೇಕಾಗಿತ್ತು ನಮ್ಮಲ್ಲೇ ಕಟ್ಟಾಡ್ಕೊಂಡಿದ್ವಿ ಅಂತ ಸಂದರ್ಭದಲ್ಲಿ ಬಾಲಗಂಗಾಧರ ತಿಲಕರವರು ನಮ್ಮ ಕಚ್ಚಾಟವನ್ನು ನಿಲ್ಲಿಸಕ್ಕೆ ನಮ್ಮಲ್ಲಿ ಐಕ್ಯತೆಯನ್ನು ಬೆಳೆಸಕ್ಕೆ ನಮ್ಮಲ್ಲಿ ಪ್ರಮುಖವಾಗಿ ದೇಶಭಕ್ತಿಯನ್ನ ಹಿಡಿಯಲಿಕ್ಕೆ ಸಾಮೂಹಿಕ ಗಣೇಶೋತ್ಸವವನ್ನು ಮಾಡಿದ್ರು ಆ ಪರಂಪರೆ ಇವತ್ತು ಜಗತ್ತಿನ ಆದ್ಯಂತ ಪ್ರಸಕ್ತಾನೆ ಇದೆ ಅದ್ರ ಜೊತೆಗೆ ಗಣೇಶ ಶಾಂತಿ ಪ್ರಿಯ ದೇವರು ನಾವು ಶಾಂತಿ ಪ್ರಿಯರು ಭಾರತೀಯರೆಲ್ಲರೂ ಮೊದಲಿಗೆ ನಮಗೆ ಮುಖ್ಯವಾಗಿ ಬೇಕಾಗಿರುವಂತಹ ವಿಚಾರ ಏನಂದ್ರೆ ನಾವು ಪ್ರತಿ ಬಾರಿ ಇದನ್ನ ಹೇಳ್ತಾ ಇದ್ದೀವಿ ಮೊದಲು ದೇಶ ಮುಖ್ಯ ಆಗ ತದನಂತರ ನಮ್ಮ ಧರ್ಮಗಳು ಬರ್ಬೇಕು ಮೊದಲು ನಾವು ಭಾರತೀಯರಾಗ್ಬೇಕು ಭಾರತೀಯ ನೆಲಗಟ್ಟಿನ ಸಂವಿಧಾನದ ಆಶಯಗಳಲ್ಲಿ ಇರತಕ್ಕಂತ ಕಾನೂನುಗಳನ್ನ ಕಟ್ಟಳೆಗಳನ್ನ ಸರಿಯಾಗಿ ನಾವು ಪಾಲಿಸುತ್ತ ನಮ್ಮ ಆಚರಣೆಗಳನ್ನ ನಾವು ಮಾಡ್ಬೇಕಾಗಿ ಯಾಕಂದ್ರೆ ಈಗಿರ್ತಕ್ಕಂತ ಕಾಲಘಟ್ಟದಲ್ಲಿ ನಮ್ಮ ಭಾರತೀಯರ ಏಕತೆಯನ್ನು ಎತ್ತು ತೋರಿಸುವಂತ ಮುನ್ನ ಬರ್ತಾ ಇದೆ ಯಾಕಂದ್ರೆ ಇತ್ತೀಚೆಗೆ ಸುಮಾರು ಘಟನೆಗಳ್ತಾ ಇದೆ ನಮ್ಮ ದೇಶದ ಮೇಲೆ ಎಲ್ಲೆಲ್ಲೋ ಅಟ್ಯಾಕ್ ಆಗ್ತಾ ಇದ್ದಾಗ ನಾವೇ ಈ ರೀತಿ ಕಿತ್ತಾಡ್ಕೊಂಡಿದ್ರೆ ಕಚ್ಚಾಡ್ಕೊಂಡಿದ್ರೆ ಅಂತ ಶಕ್ತಿಗಳು ಆತಂಕವಾದಿಗಳು ಇದು ಜಾಸ್ತಿ ಆಗಿ ಹೋಗುತ್ತೆ ಅದಕ್ಕೆ ನಾವ್ ಯಾರು ಅವಕಾಶ ಮಾಡ್ಕೊಡೋದು ಬೇಡ ದಯವಿಟ್ಟು ಇಪ್ಪತ್ತೇಳನೇ ತಾರೀಕಿ ಗಣೇಶ ಇದೆ ಚತುರ್ಥಿ ಚತುರ್ಥಿ ಇದೆಯೋ ಅದನ್ನ ನಾವು ಅದೇ ರೀತಿ ಆಚರಣೆ ಮಾಡೋಣ ಮತ್ತೆ ಗಣೇಶಗಳನ್ನ ಕೂರಿಸುವಂತ ಸಂಬಂಧ ಸಂಬಂಧದಲ್ಲಿ ಆ ನಮ್ಮ ಆರಕ್ಷಕ ಇಲಾಖೆಯವರು ಕೆಲವು ನಿಬಂಧನೆಗಳು ಹೇಳ್ತಾರೆ ಅದನ್ನ ನಾವೆಲ್ಲಾ ಪಾಲನೆ ಮಾಡೋಣ ಜೊತೆಗೆ ಐದನೇ ತಾರೀಕು ಈದ್ ಮಿಲಾದ್ ದಬ್ಬವನ್ನು ಆಚರಿಸೋಣ ಇಷ್ಟೆಲ್ಲ ಹೇಳಕ್ಕೆ ಅವಕಾಶ ಮಾಡ್ಕೊಟ್ಟ ನಿಮ್ಗೆಲ್ಲ ಒಂದ್ ಸುತ್ತ ಜೈ ಶ್ರೀ